ಎಲ್ರಿಗೂ ನಮಸ್ಕಾರ. ಮಾನ್ಸೂನ್ ಮಳೆ ಈಗ ಬರಲಿದೆ. ಒಂದು ಸಮಯದಲ್ಲಿ ಗುಡುಗು ಸಿಡಿಲಿನಿಂದ ತುಂಬಾ ಪ್ರಾಣಹಾನಿ ಕೂಡ ಆಗ್ತಾ ಇದೆ. ಆದ ಕಾರಣ ಗುಡುಗು ಮಿಂಚು ಈ ಒಂದು ಬರುವ ಸಂದರ್ಭದಲ್ಲಿ ತಾವು ಸ್ವಲ್ಪ ಎತ್ತರದ ಪ್ರದೇಶದಲ್ಲಿದ್ದರೆ ತಗ್ಗು ಪ್ರದೇಶದಲ್ಲಿ ಬರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಅದರ ಜೊತೆಗೆ ನೀವು ಬಯಲಲ್ಲೇ ಇರಬೇಕಾದ್ರೆ ತಲೆಯನ್ನು ಮೊಣಕಾಲು ಮಧ್ಯದಲ್ಲಿ ಹಾಕಿ ಸ್ವಲ್ಪ ಕುತ್ಕೊಳ್ಳಿ. ದೊಡ್ಡ ಗಿಡಗಳ ಹತ್ರ ಇಲ್ಲದಿದ್ರೆ ಗಿಡಗಳು ಮರಗಳ ಹತ್ರ ಇದ್ರೆ ಅದರಿಂದ ಸ್ವಲ್ಪ ದೂರ ಇರಿ. ಕಾರಿನಲ್ಲಿ ಪ್ರಯಾಣ ಮಾಡ್ತಾ ಇದ್ರೆ ಎಷ್ಟು ಆಗದಷ್ಟು ನಿಮ್ಮ ಏನದು ಕಿಟಕಿಗಳನ್ನು ಮುಚ್ಚಿ, ಮತ್ತೆ ಅದರ ಔಟರ್ ಏನು ಹೊರಗಡೆ ಬಾಗಿಲಿಗಿಂತ ಸ್ವಲ್ಪ ದೂರ ಕೂತ್ಕೊಳ್ಳಿ. ನೀವು ಕುರಿ ಜೊತೆ ಕುರಿ ಅಥವಾ ಏನೋ ಒಂದು ಆಕಳು ಅದ್ರ ಜೊತೆಗೆ ಎಲ್ಲ ಹೋಗ್ತಾ ಇದ್ರೆ ಸ್ವಲ್ಪ ಮಧ್ಯ ಕಾಲು ಮಡಚ್ಕೊಂಡು ಸ್ವಲ್ಪ ಕೂತ್ಕೋಬೇಕು. ಈ ಒಂದು ಸಮಯದಲ್ಲಿ ಗುಡುಗು ಮಿಂಚು ಅಥವಾ ಮಳೆ ಇರುವ ಸಮಯದಲ್ಲಿ ಕೆರೆಯಲ್ಲಿ ಈಜುವುದು ಅಥವಾ ಸ್ನಾನ ಮಾಡೋದು ಅದೆಲ್ಲ ಮಾಡಬೇಡಿ. ಅದ್ರ ಜೊತೆಗೆ ಎಲೆಕ್ಟ್ರಾನಿಕ್ ಐಟಮ್ಸ್, ವಿದ್ಯುತ್ ಶಕ್ತಿಯಿಂದ ಬರುವ ಯಾವ್ಯಾವುದು ಉಪಕರಣಗಳಿರುತ್ತೆ ಅದರಿಂದ ಸ್ವಲ್ಪ ದೂರವಿರಿ. ಕಂಪ್ಯೂಟರ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಇದರಿಂದ ಸ್ವಲ್ಪ ದೂರವಿರಿ. ಮನೆಯಲ್ಲಿ ಕಾಂಕ್ರೀಟ್ ಗೋಡೆಗಳಿರುತ್ತೆ ಅಥವಾ ಇದು ಸ್ವಲ್ಪ ತಂಪು ಆಗಿರೋ ಸ್ವಲ್ಪ ನೀರು ಹೊಂದಿರುವ ಒಂದು ಗೋಡೆಗಳಿಂದ ಸ್ವಲ್ಪ ದೂರ ಇರಿ. ಯಾಕಂದ್ರೆ ಅದರಲ್ಲಿ ವಿದ್ಯುತ್ ಶಕ್ತಿ, ಗುಡುಗು ಎಲ್ಲ ಸ್ವಲ್ಪ ಟ್ರಾನ್ಸ್ಮಿಟ್ ಆಗ್ಬೋದು. ಮೊಬೈಲ್ ಚಾರ್ಜ್ ಆಗಿರ್ಬೋದು, ಅದೆಲ್ಲ ತಾವೆಲ್ಲ ಮಾಡಬಾರ್ದು.